ಗ್ಯಾಸ್ ಗೀಸರ್ ಬಳಸುವವರೇ ಎಚ್ಚರ ಎಚ್ಚರ! ಅನಿಲ ಸೋರಿಕೆಯಾಗಿ ಉಸಿರುಗಟ್ಟಿ ದುರ್ಮರಣ. ಗ್ಯಾಸ್ ಗೀಸರ್ ಅನಿಲ ಸೋರಿಕೆಯಾಗಿ ಸ್ನಾನಕ್ಕೆ ಹೋಗಿದ್ದ ವ್ಯಕ್ತಿ ಉಸಿರುಗಟ್ಟಿ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ನೆಲಮಂಗಲ ತಾಲೂಕಿನ ಅರಿಶಿನಕುಂಟೆಯ ಶಾಂತಿನಗರದಲ್ಲಿ ಈ ದುರ್ಘಟನೆ ನಡೆದಿದೆ. ಮೂವತ್ನಾಲ್ಕು ವರ್ಷದ ರಾಕೇಶ್ ಉಸಿರುಗಟ್ಟಿ ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಗ್ಯಾಸ್ ಗೀಸರ್ನಿಂದ ಉಂಟಾದ ಕಾರ್ಬನ್ ಮೊನಾಕ್ಸೈಡ್ ಅನಿಲ ಸೋರಿಕೆ ಈ ದುರಂತಕ್ಕೆ ಕಾರಣವಾಗಿದೆ.
ಅಣ್ಣ ಬೆಳಗ್ಗೆ ಏನು ಸ್ನಾನಕ್ಕೆ ಅಂತ ಹೋಗಿದ್ದಾನೆ. ಅವ್ರ ಮಿಸ್ಸಸ್ ಬಂದ್ಬಿಟ್ಟು ಅವ್ರ ತಂದೆ ಮನೆಗೆ ಸೂತ್ಕ ಇದ್ದಕ್ಕೋಸ್ಕರ ಅವ್ರ ತಂದೆ ಮನೇಲಿ ಲಕ್ಷ್ಮೀ ಕೂರ್ಸವ್ರೆ ಅಂದ್ಬಿಟ್ಟು ಅವ್ರ ಮಿಸ್ಸಸ್ ಅವ್ರು ಹೋಗೋರೆ. ಅವ್ರ ತಂದೆ ಬಂದು ಕರ್ಕೊಂಡು ಹೋಗೋರೆ. ಅವ್ರ ಮಾವ, ನೀನು ಹೋಗಮ್ಮ, ನಾನು ದೀಪ ಹಚ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಇದು ಮಾಡವನೆ, ದೀಪ ಹಚ್ ಬರ್ತೀನಿ ಅಂತ ಇವ್ರು ಹೋಗೋರೆ. ಇನ್ನೇನು ಕೆಲ್ಸಕ್ಕೆ ಹೋಗ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಬರ್ತೀನಿ ಅಂತ ನಮ್ಮ ತಮ್ಮ ಹೇಳವನೆ ರಾಕಿ. ನೀವು ಸ್ನಾನ ಮಾಡೋಕೆ ಹೋಗೋನೆ, ಒಳಗಡೆನೆ ಬಚ್ಚಲು ಮನೆ ಒಳಗೆ ಏನಾಯ್ತು ಗೊತ್ತಿಲ್ಲ ಅಣ್ಣ. ಗ್ಯಾಸ್ ಅಂತಾರ, ಹಾರ್ಟ್ ಅಟ್ಯಾಕ್ ಅಂತಾರ, ಏನು ಅಂತ ಗೊತ್ತಿಲ್ಲ ಅಣ್ಣ. ತುಂಬ ದುಃಖ ಆಯ್ತೈತೆ ಕಳ್ಕೊಂಡು ಅಣ್ಣ.
ಏನು ಕೆಲಸ ಮಾಡ್ತೀವಿ?
ಪೋಸ್ಟ್ ಆಫೀಸಲ್ಲಿದ್ದ, ಎಲ್ಲ ಇದು ಮಾಡ್ಕೊಂಡಿದ್ದೆ. ಯಾವುದೋ ಒಂದು ಪ್ರೈವೇಟ್ ಜಾಬಲ್ಲಿ ನಮ್ಮ ಸ್ನೇಹಿತನ ಜೊತೆ, ಅನಂತು ಅನ್ನೋನ್ ಜೊತೆ ಕೆಲಸ ಮಾಡ್ಕೊಂಡಿದ್ದ. ಅವ್ನು ಮೊನ್ನೆ ತಾನೇ ಸಂಬಳ ಇಸ್ಕೊಂಡ್ ಬಂದಂತೆ. ದೇವರಂತ ಮನುಷ್ಯ ಅಣ್ಣ ನಮ್ಮ ತಮ್ಮ. ಎಲ್ಲಾರ್ಗೂ ಏನಕ್ಕೂ ಯಾವುದಕ್ಕೂ ಇದಿಲ್ಲ, ಬಯ್ಯ ಬಯ್ಯ ಅನ್ಕೊಂಡು ಎಲ್ಲಾರ್ಗೂ ಮಾಡೋನ್ ಕಾರಣ, ಪ್ರತಿಯೊಬ್ರಿಗೂ ಮಾಡೋನು.
ನಾಟಕದಲ್ಲೆಲ್ಲ ಪಾತ್ರ.
ಎಲ್ಲ ನಾಟಕದಲ್ಲಿ ಪಾತ್ರಧಾರ ಹಂಗೆ ಮಾಡೋ ದುರ್ಯೋಧನನ ಪಾತ್ರ, ಯವನೇಶ್ವರ, ಈ ನಾಟಕ ಅನ್ನೋದೇ ಕಲೆ ನಮ್ಗೆ ಆಗಿ ಬಂದ್ಬಿಟ್ಟಿತ್ತು. ಏನಾಯ್ತು ಅಂತ ಗೊತ್ತಿಲ್ಲ ಅಣ್ಣ, ಹೊರಟೋದಮ್ಮ.
ಆಂಜನೇಯನ ಪಾತ್ರ.
ಎಲ್ಲ ಮಾಡೋನೆ. ಏನಣ್ಣ ಹೇಳೋಣ, ಹೋದ
ಈ ಥರ ಗ್ಯಾಸ್ ಗೀಸರ್ ಬಳಸೋರ್ಗೆ ಏನು ಹೇಳ್ತೀರಾ ಸರ್ ನೀವು?
ಅಣ್ಣ. ಗ್ಯಾಸ್ ಗೀಸರ್ ದಯವಿಟ್ಟು ಯಾರು ಬಳಸಬೇಡಿ. ಗ್ಯಾಸ್ ಗೀಸರಿಂದ ತೊಂದರೆನೇ ಜಾಸ್ತಿ.
ಹೌದು.
ಗ್ಯಾಸ್ ಗೀಸರ್ ಅನಿಲ ಇಂದ ತೊಂದರೆ ಜಾಸ್ತಿ. ಯಾವ ಸೆಕೆಂಡ್ಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಎರಡು ವರ್ಷದಲ್ಲಿ ಹದಿನಾಲ್ಕು ಜನ ಇದಾಗಿದೆ ಈ ಕಡೆನೆ.
ಪ್ರತಿಯೊಬ್ಬರು ಎಚ್ಚರಿಕೆಯಾಗಿ ಇದು ಮಾಡಿ. ನನ್ನ ತಮ್ಮನಿಗೂ ಗೊತ್ತಾಗಿಲ್ಲ ಏನಾಗಿದೆ ಅಂತ ಗೊತ್ತಿಲ್ಲ, ಏನು ಹೇಳೋ ಪರಿಸ್ಥಿತಿಲೂ ಇಲ್ಲ.
ಹೌದು, ನಿನ್ನೆ ಸಂಜೆ ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತ ಊರಿಗೆ ತೆರಳಬೇಕಿದ್ದ ಮೃತ ರಾಕೇಶ್ ಸ್ನಾನಕ್ಕೆ ಅಂತ ತೆರಳಿದ್ದಾನೆ. ಈ ವೇಳೆ ಗ್ಯಾಸ್ ಗೀಸರ್ನಿಂದ ಕಾರ್ಬನ್ ಮೊನಾಕ್ಸೈಡ್ ಅನಿಲ ಸೋರಿಕೆಯಾಗಿದೆ. ಸೋರಿಕೆಯಿಂದ ಉಂಟಾದ ವಿಷಕಾರಿ ವಾತಾವರಣದಿಂದ ರಾಕೇಶ್ ಉಸಿರುಗಟ್ಟಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇನ್ನು ಘಟನೆ ಸಂಭವಿಸಿದ ವೇಳೆ ಮನೆಯಲ್ಲಿಯೂ ಯಾರೂ ಇರಲಿಲ್ಲ. ಪತ್ನಿ ಧನುಶ್ರೀ ಹಾಗೂ ಮಕ್ಕಳು ವರಮಹಾಲಕ್ಷ್ಮಿ ಹಬ್ಬದ ನಿಮಿತ್ತ ಊರಿಗೆ ತೆರಳಿದ್ದು, ಹಬ್ಬಕ್ಕೆ ಬರಬೇಕಾದ ಪತಿ ಬಾರದೇ ಇದ್ದಾಗ ಫೋನ್ ಕರೆಯೂ ಸ್ವೀಕರಿಸದ ಹಿನ್ನೆಲೆ ಅನುಮಾನಗೊಂಡು ಮನೆಗೆ ಬಂದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ.
ಅವ್ನು ರಾಕಿ ಒಳ್ಳೆ ಹುಡುಗನೇ, ಆದರೆ ಈ ಥರ ಗ್ಯಾಸ್ ಗೀಸರಿಂದ ಈ ಥರ ತೊಂದರೆ ಆಗಿರೋದ್ರಿಂದ ತುಂಬ ಎಲ್ಲರಿಗೂ ಗ್ಯಾಸ್ ಗೀಸರು ಯೂಸ್ ಮಾಡಬೇಡಿ ಅಂತ ನಾವು
ರಾಖಿ ಯಾವ ರೀತಿ? ಹಾಂ.
ಎಚ್ಚರ್ಕೊಳ್ಳಿ, ಎಚ್ಚರ್ಕೊಳ್ಳಿ, ಗ್ಯಾಸ್ ಗೀಸರ್ ಯೂಸ್ ಮಾಡಬೇಡಿ.
ಎಚ್ಚರಿಸ್ಕೊಳ್ಳಿ. ಅದು ಜಾಸ್ತಿ ನಮಗೂ ಅನುಭವ ಆಗಿದೆ ಇದು. ನಾವು ಈ ಥರ ಆಗಿ ಐದು ನಿಮಿಷಕ್ಕೇ ನಮ್ಮ ಮಗ ಎಲ್ಲ ನೋಡ್ಕೊಂಡಿದ್ದಕ್ಕೆ ನಾವು ಬಚಾವಾಗಿದ್ದೀವಿ. ಈ ಥರ ಎಲ್ಲ ಆದಾಗ ತುಂಬ ತೊಂದರೆ ಆಗುತ್ತೆ.
ಅಣ್ಣ, ಆ ಥರ ಆದಾಗ ಏನಾರು ಫೀಲ್ ಆಗುತ್ತಾ ನಿಮಗೆ ಈ ಥರ ಆಗ್ತಿದೆ?
ಫೀಲ್ ಏನು ಗೊತ್ತಾಗಲ್ಲ, ಯಾರಿಗೇನು ಗೊತ್ತಾಗಲ್ಲ, ಯಾರಿಗೇನು ಗೊತ್ತಾಗೋದು ಇಲ್ಲ. ಅದು ಅದು ನಮಗೆ ಕ ಇದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಬಾಡಿ ಏನು ನಮಗೆ ವೈಬ್ರೇಷನ್ ಏನು ಗೊತ್ತಾಗೋದು ಇಲ್ಲ, ಆ ಥರ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಗ್ಯಾಸ್ ಗೀಸರ್ ಯಾರೂ ಯೂಸ್ ಮಾಡಬೇಡಿ.
ಹಬ್ಬಕ್ಕೆ ಹೋಗ್ಬೇಕಿತ್ತು ಸರ್ ರಾಖಿ.
ಹಾಂ, ಯಾಕೆ ಹಬ್ಬಕ್ಕೆ ಅವರ ಮಾವನ ಮನೆಗೆ ಹೋಗಿ, ಅವ್ರ ತಂದೆ ಮನೆಗೆ ಹೋಗಿದ್ದಾರೆ.
ಹೌದು ಹೌದು ಹಬ್ಬ
ಹಾಂ, ಅವ್ರ ಮಿಸ್ಸಸ್ಸು ಮತ್ತು ಮಕ್ಕಳು ಇವರು ಹೋಗ್ಬೇಕಿತ್ತು.
ಆದರೆ ಈ ಥರ ಆಗಿದೆ. ಹೌದು, ಇವ್ರು ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡೇನೋ ಹೋಗ್ತೀನಿ ಅಂತ ಹೇಳಿದ್ನಂತೆ ಮನೆಯಲ್ಲಿ.
ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಇವ್ರು ಅವಾಗ ತಾನೇ ಹೋಗಿದ್ರೆ ಇವ್ನು ಸ್ನಾನಕ್ಕೆ ಹೋಗಿದ್ದಾನೆ ಅಷ್ಟೇ ಆಗಿರೋದು.
ಹಾಂ ಹಾಂ.
ಏನಾಗಿದೆ ಅಂತ ಗೊತ್ತಿಲ್ಲ.
ಮತ್ತೆ ಅವ್ರು ಅಲ್ಲಿಂದ ಬಂದಾಗ ಗೊತ್ತಾಯ್ತು ಸರ್.
ಹಾಂ, ಎಂಟು ಮುಕ್ಕಾಲಿಗೆ ಏನೋ ಬಂದಿದ್ದಾರೆ.
ಎಂಟೂವರೆಗೆ ಬಂದು ನೋಡಿರೋದು ರಾತ್ ಸಾಯಂಕಾಲ.
ಹಾಂ
ಆವಾಗ ನೋಡ್ಕೊಂಡಾಗ ಒಳಗಡೆ ಆ ಥರ ಬಿದ್ದಿದ್ದಾನೆ,
ಕೆಲ್ಸಕ್ಕೆ ಹೋಗಿಲ್ಲ.
ಹಾಂ.
ಪ್ರಾಬ್ಲಮ್ ಈ ಥರ ಆಗಿದೆ.
ನೆಲಮಂಗಲ ಪೊಲೀಸರು ಹಾಗೂ ಸೋಕೋ ಟೀಮ್ ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದ್ದಾರೆ. ಇನ್ನಾದರೂ ಜನ ಎಚ್ಚೆತ್ತುಕೊಳ್ಳಬೇಕಿದೆ. ಗ್ಯಾಸ್ ಗೀಸರ್ ಅನ್ನ ಸ್ನಾನದ ಕೋಣೆಯಲ್ಲಿ ಅಳವಡಿಸುವ ಬದಲು ಹೊರಗೆ ಅಳವಡಿಸಿ ನೀರಿನ ಸಂಪರ್ಕ ಪಡಿಬೇಕು ಅಂತ ತಜ್ಞರು ಸಲಹೆ ನೀಡಿದ್ದಾರೆ.